ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಂ ಹಾಡ್ಲಹಳ್ಳಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅನ್ನೋ ಹೆಸರೇ ಕನ್ನಡಿಗರ ಪಾಲಿಗೆ ರೋಮಾಂಚನ. ರಾಜಪ್ರಭುತ್ವದ ನೆಲೆಯಲ್ಲಿ ನಿಂತು ಪ್ರಜೆಗಳ ಬಗ್ಗೆ ಯೋಚಿಸಿದ ಮಹಾನುಭಾವ ಅವರು. ಈಗ ಸಿದ್ದರಾಮಯ್ಯ ಅವರನ್ನೂ ಮೀರಿಸಿದ್ದಾರೆ ಅಂತ ಅವರ ಮಗ ಯತೀಂದ್ರ ಹೇಳಿದ್ದಾರೆ.
ಮತ್ತು ಮೈಸೂರಿಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಂತ ಕೊಟ್ಟಂಥ ಅನುದಾನಗಳು ಬಿಟ್ಟರೆ ಬೇರೆ ಇನ್ಯಾವ ಅನುದಾನಗಳು ಕೂಡ ಬಂದಿಲ್ಲ. ಸೊ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೊಟ್ಟಿದೆ.
ಕನ್ನಡ ಸಾಹಿತ್ಯ ಪರಿಷತ್ತನ್ನು ಹುಟ್ಟುಹಾಕುವಾಗ ನೀವೇ ಅದರ ಅಧ್ಯಕ್ಷರು ಅಂತ ನಾಲ್ವಡಿ ಅವರಿಗೆ ಕೆಲವರು ಹೇಳಿದರು. ಆಗ ಅದನ್ನು ಅವರು ಸ್ಪಷ್ಟವಾಗಿ ನಿರಾಕರಿಸ್ತಾ ಏನು ಹೇಳಿದ್ರು ಗೊತ್ತಾ? ಜನರಿಗಾಗಿ, ಜನರಿಂದ, ಕನ್ನಡದ ದನಿಯಾಗಿ ಕನ್ನಡಿಗರೇ ಮಾತಾಡಲಿ ಅಂತ ಸಂಸ್ಥೆ ಹುಟ್ಟಾಕಿ ಅಲ್ಲಿಯೂ ಕೂಡ ರಾಜರೊಬ್ಬ ಹೋಗಿ ಕುಳಿತರೆ ಏನು ಲಾಭ ಆದಂಗಾಯಿತು? ಮೈಸೂರು ಸಂಸ್ಥಾನ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಹಕಾರ ನೀಡುತ್ತೆ ಹೊರತು ಮೂಗು ತೋರಿಸಲ್ಲ, ಯಾವ ಕೆಲಸನೂ ಕೂಡ ಮಾಡಲ್ಲ ಅಂತ ಹೇಳಿ ದೂರ ನೋಡೋದು ಮಹಾನುಭಾವ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಅದು ಕೃಷ್ಣರಾಜ ಒಡೆಯರ್ ಅಂದರೆ. ಆದರೆ ಯತೀಂದ್ರ ಹೇಳಿದ್ದು ಮಾತ್ರ ಯಾರೂ ಕೂಡ ಒಪ್ಪಲಾಗದ ಹೇಳಿಕೆ. ಯಾವ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಹಂಗಂದ್ರೆ ಗೊತ್ತಿಲ್ಲ, ಅದು ಯಾವುದೇ ಸಂದರ್ಭ ಆಗಿರಲಿ ಬಿಡಿ. ಆದ್ರೆ ಸಣ್ಣ ಎಳೆ ಕೂಡ ಅಪಾಯಕಾರಿ ಹೇಳಿಕೆ ಅನ್ನೋದು ಮಾತ್ರ ಸಿದ್ದು ಮಗನಿಗೆ ಗೊತ್ತಿರಬೇಕಿತ್ತು. ಒಂದು ವೇಳೆ ಗೊತ್ತಿದ್ದೇ ಆ ಮಾತು ಆಡಿದ್ದಾರೆ ಅಂತಂದರೆ ಸಿದ್ದರಾಮಯ್ಯ ಅವರ ಹೆಸರಿಗೆ ಮಸಿ ಬಳಿಯೋಕೆ ಅವ್ರ ಮಗನೇ ಸಾಕು. ಕಾಂಗ್ರೆಸ್ಸಿಗೆ ಸಿದ್ದರಾಮಯ್ಯ ಬಿಟ್ಟರೆ ಗತಿ ಇಲ್ಲ ಎಂಬ ಮೆಸೇಜನ್ನು ದಿನಕ್ಕೆ ಗಟ್ಟಿ ಗಟ್ಟಿ ಮಾಡ್ತಾನೆ ಹೋದಂತೆ ಸಿದ್ದರಾಮಯ್ಯ ಅವರ ಬಳಗ ಉದ್ದಟತನವನ್ನು ಬೆಳೆಸ್ಕೊಳ್ತಾನೆ ಇದೆ. ಮೂಲದಲ್ಲಿ ಕಾಂಗ್ರೆಸ್ಸೇ ಅಲ್ಲದ ಸಿದ್ದರಾಮಯ್ಯ ಕಾಂಗ್ರೆಸ್ನಲ್ಲಿ ಈ ಮಟ್ಟಕ್ಕೆ ಬೆಳೆದು ದುಟ್ಟು ಜನವಾರ ಹಿಡ್ಕೊಂಡು ರಾಜ್ಯ ಮಾತ್ರ ಅಲ್ಲ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಕೂಡ ಆಟ ಆಡಿಸ್ತಾರೆ, ಆ ಲೆವೆಲಿಗೆ ಬೆಳೆದು ನಿಂತಿದ್ದಾರೆ ಅಂತಂದರೆ ಈಗ ಕಾಂಗ್ರೆಸ್ಸು ಯಾವ ಜಾಗದಲ್ಲಿದೆ ಅನ್ನೋದನ್ನು ಅದೇ ತೋರಿಸುತ್ತೆ. ಸಿದ್ದರಾಮಯ್ಯ ಅವರಿಗೆ ಇದು ಎರಡನೇ ಅವಧಿ. ಮೊನ್ನೆ ಮೊನ್ನೆ ತಾನೇ ಮೋದಿ ಅವರ ಬಗ್ಗೆ ಮಾತಾಡಿದ ಸುದೀರ್ಘ ಅವಧಿಯ ಅಪಾಯಗಳು ಸಿದ್ದರಾಮಯ್ಯ ಅವರಿಗೂ ಕೂಡ ಕಂಪ್ಲೀಟಾಗಿ ಅನ್ವಯಿಸುತ್ತೆ. ಯಾಕೆ ಸುದೀರ್ಘ ಅವಧಿ, ಸಂಪೂರ್ಣ ಬಹುಮತ ಪ್ರಜಾಪ್ರಭುತ್ವಕ್ಕೆ ಮಾರಕ ಅನ್ನೋದು ಸಿದ್ದರಾಮಯ್ಯ ನಡೆಗಳನ್ನು ನೋಡಿದ್ರೆ ತಿಳಿಯುತ್ತೆ. ರಾಷ್ಟ್ರ ಮಟ್ಟದಲ್ಲಿ ಮೋದಿ ನೋಡಿದ್ರೆ ತಿಳಿಯುತ್ತಲ್ಲ ಹಾಗೆ. ರಾಜ್ಯದ ರೈತರನ್ನು ಸ್ವಾವಲಂಬಿ ಮಾಡಲು ಕನ್ನಂಬಾಡಿ ಕಟ್ಟಿದ ನಾಲ್ವಡಿಯವರ ಮುಂದೆ 3 ವರ್ಷ ಪ್ರತಿಭಟನೆ ಮಾಡಿದ ರೈತರಿಗೆ ನ್ಯಾಯ ಕೊಡೋಕೆ 2 ವರ್ಷ ಯೋಚಿಸಿದ ಸಿದ್ದರಾಮಯ್ಯ ಅವರನ್ನು ನಿಲ್ಲಿಸೋದು ಮೂರ್ಖತನದ ಪರಮಾವಧಿ ಅಲ್ವೇನ್ರಿ? ಸಿದ್ದರಾಮಯ್ಯ ಅವರ ಕೊಡುಗೆ ಏನು? ಗ್ಯಾರಂಟಿಗಳ ಗ್ಯಾರಂಟಿ ಬಡ ಜನರ ಪಾಲಿಗೆ ಅನುಕೂಲ ಆದರೂ ಗ್ಯಾರಂಟಿ ಇಲ್ಲದ ಹಾಗೆ ಜನರನ್ನು ಹೇಗೆ ಸ್ವಾವಲಂಬಿ ಮಾಡ್ತೀವಿ ಅಂತ ಸಣ್ಣ ಯೋಚನೆ ಕೂಡ ಸಿದ್ದರಾಮಯ್ಯ ಮಾಡೋಂಗೆ ಕಾಣಿಸ್ತಿಲ್ಲ. ಆದರೆ ಯೋಚನೆ ಮಾಡಿದ್ದೇ ಆಗಿದ್ದರೆ ಈ ನಿಟ್ಟಿನಲ್ಲಿ ಯಾವ ಕೆಲಸ ಮಾಡಿದ್ದಾರೆ? ಸ್ವಾವಲಂಬಿ ಆಗೋದಕ್ಕಿಂತ ಹೆಚ್ಚಾಗಿ ಮತ್ತಷ್ಟು ಗ್ಯಾರಂಟಿ ಫಲಾನುಭವಿಗಳು ಹೆಚ್ಚಾಗ್ತಾನೆ ಇದ್ದಾರೆ. ಅವರೇ ಹೇಳೋ ಪ್ರಕಾರ ಮೊದಲ ವರ್ಷದ ಗ್ಯಾರಂಟಿ ಫಲಾನುಭವಿಗಳು ಎರಡನೇ ವರ್ಷಕ್ಕೆ ಹೆಚ್ಚಾಗಿದ್ದಾರೆ. 2023-24ರಲ್ಲಿ ಗ್ಯಾರಂಟಿ ಯೋಜನೆಗೆ ಮೀಸಲಿಟ್ಟ ಹಣ 52,000 ಕೋಟಿ. ಅದರ ಮುಂದಿನ ವರ್ಷ ಸಾಧನೆ ಅಂತಂದರೆ ಆ ಮೊತ್ತ ಕಡಿಮೆ ಆಗಬೇಕಲ್ವಾ, ಅದರ ಫಲಾನುಭವಿಗಳು ಕಡಿಮೆ ಆಗಬೇಕಲ್ವ, ಬಡವರ ಸಂಖ್ಯೆ ಕಡಿಮೆ ಆಗಬೇಕಲ್ವಾ? ಅಂದರೆ ಸರ್ಕಾರದ ಸಹಾಯ ಕೇಳದೆ ಸ್ವಾವಲಂಬಿ ಆಗೋರು ಕಡಿಮೆ ಆಗಬೇಕು. ಆದರೆ ಹಾಗಾಗಲಿಲ್ಲ. ಅದರ ಮುಂದಿನ ಬಜೆಟ್ನಲ್ಲಿ ಅಂದರೆ 2024-25ರಲ್ಲಿ ಗ್ಯಾರಂಟಿಗಳಿಗಾಗಿ ಅದಕ್ಕಿಂತ ಹೆಚ್ಚಿನ ಹಣವನ್ನು ಸಿದ್ದರಾಮಯ್ಯ ಮೀಸಲಿಟ್ಟರು. ಏನು ತೋರಿಸುತ್ತೆ ಇದು? ಅಂದರೆ 52,000 ಕೋಟಿ ಇದ್ದಿದ್ದು 52,000 ಕೋಟಿಗೂ ಹೆಚ್ಚು ಗ್ಯಾರಂಟಿ ಕೇಳೋರನ್ನು ಹೆಚ್ಚು ಮಾಡಿದ್ದೆ ಅಲ್ವಾ ಸಿದ್ದರಾಮಯ್ಯನವರೇ ನೀವು? ಬಡ ಜನರ ಒಂದಷ್ಟು ನಿರಾಳ ಆದರು ಅಂತ ಅಂದ್ಕೊಂಡ್ರು ಕೂಡ ಅವರನ್ನು ಅಲ್ಲಿಂದ ಮೇಲೆ ಎತ್ತೋಕೆ ಏನು ಮಾಡಿದ್ರಿ? ಅದು ಮೊದಲು ಹೇಳಿ, ಆಮೇಲೆ ನಾಲ್ವಡಿ ಆಗೋರಂತೆ. ಅದರ ಆಚೆಗೆ ಅಂದರೆ ಸಿದ್ದರಾಮಯ್ಯ ಅವರ ಮಗ ಹೇಳಿಕೆ ಕೊಟ್ಟ ಎರಡೇ ದಿನಕ್ಕೆ MB ಪಾಟೀಲ್ರು ಎಂಬ ಹಿರಿಯ ರಾಜಕಾರಣಿ ಕೂಡ ಹೌದು, ಸಿದ್ದರಾಮಯ್ಯ ನಾಲ್ವಡಿ ಅವರಿಗಿಂತ ಗ್ರೇಟ್, ನಾಲ್ವಡಿ ಅವರಿಗೆ ಇದ್ದ ಪ್ರದೇಶ ಭಾಳ ಕಡಿಮೆ, ಸಿದ್ದರಾಮಯ್ಯ ಅವರಿಗೆ ಕರ್ನಾಟಕ ಭಾಳ ದೊಡ್ಡದಿದೆ, ಹಾಗಾಗಿ ಸಿದ್ದು is great ಅಂತ ಹೇಳಿದ್ದಾರೆ. ಏನು ಹೇಳ್ಬೇಕು ಇವರಿಗೆ? ಉತ್ತರ ಕರ್ನಾಟಕ ಅಂತ ಈಗ ಕರೆಯೋ ಜಾಗ ನಾಲ್ವಡಿ ಅವರ ವ್ಯಾಪ್ತಿಗೆ ಬರ್ತಾ ಇರಲಿಲ್ಲ, ಹಾಗಾಗಿ ಹಿಂದುಳಿದಿತ್ತು ಅಂತ ಮೊದಲು ನೀವು ಒಪ್ಕೋಬೇಕು. ಒಂದು ವೇಳೆ ಆಗ ಉತ್ತರ ಕರ್ನಾಟಕದ ಭಾಗ ನಾಲ್ವಡಿ ಅವರಿಗೆ ಸೇರಿದ್ದೇ ಆಗಿದ್ದರೆ ಅದರ ರೂಪ ಇಷ್ಟೊತ್ತಿಗೆ ಬೇರೆನೇ ಆಗಿರ್ತಿತ್ತು. ಆದರೆ ಏನು ಮಾಡೋದು, ಆಗ ಅವರ ವ್ಯಾಪ್ತಿಗೆ ಉತ್ತರ ಕರ್ನಾಟಕದ ಈ ಭಾಗಗಳು ಸೇರುತ್ತಿಲ್ಲ. ಹಾಗಾಗಿ ಮೈಸೂರು ಪ್ರಾಂತ್ಯ ಮುಂದುವರಿತು, ಉತ್ತರ ಕರ್ನಾಟಕ ಹಾಗೆ ಉಳಿತು. ಈಗ ಮ್ಯಾಟ್ರ್ ಏನು ಗೊತ್ತಾಯ್ತಾ? ಗೊತ್ತಾಗಲಿಲ್ಲ ಅಂತಂದರೆ ಬಿಡಿಸಿ ಹೇಳ್ತೀವಿ ಕೇಳಿ. ಮೈಸೂರು ಸಂಸ್ಥಾನ ಸ್ವತಂತ್ರ ಭಾರತಕ್ಕೆ ತನ್ನ ಪ್ರದೇಶವನ್ನು ಬಿಟ್ಟುಕೊಟ್ಟ ಮೇಲೆ ಉತ್ತರ ಕರ್ನಾಟಕದ ಆದಷ್ಟು ಭಾಗವನ್ನು ವಿಶಾಲ ಕರ್ನಾಟಕ ರಾಜ್ಯ ಆಡುತ್ತಲ್ವಾ? ಅದರಲ್ಲೂ ಮಧ್ಯೆ ಒಂದಷ್ಟು ವರ್ಷ BJP, ಇನ್ನೊಂದಷ್ಟು ವರ್ಷ JDS ಆಳಿದ್ರು ಕೂಡ ದಶಕಗಟ್ಟಲೆ ಉತ್ತರ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಆಡಳಿತ ಇತ್ತು ಅಲ್ವಾ ಸ್ವಾಮಿ? ಹಿಂದಿನ ಕಾಂಗ್ರೆಸ್ ಹೋಗಲಿ, ಸಿದ್ದರಾಮಯ್ಯ CM ಆದಮೇಲೆ 7-8 ವರ್ಷ ಆ ಭಾಗ ಅವರ ಕೈಲೇ ಇದೆಯಲ್ವಾ? ಏನು ಉದ್ಧಾರ ಆಗಿದೆ, ಏನು ಉದ್ಧಾರ ಮಾಡಿದ್ರಿ ಹೇಳಿ? ಈಗಲೂ ಕೂಡ ಉತ್ತರ ಕರ್ನಾಟಕ ಅಂತಂದರೆ ತಾತ್ಸಾರ. ಆ ಭಾಗದವರೇ ಆದ ಪಾಟೀಲ್ ಸಾಹೇಬ್ರೆ, ಇದು ನಿಮಗೆ ಗೊತ್ತಾಗ್ಲಿಲ್ವಾ? ಒಟ್ರಾಸಿ ಸಿದ್ದು ಪರ ಬ್ಯಾಟಿಂಗ್ ಮಾಡಬೇಕಷ್ಟೇ ನೀವು. ನಿಮ್ಮ ಭಾಗದ ಜನ ಏನು ಬೇಕಾದರೂ ಆಗಲಿ ಅಲ್ವಾ? ಇಷ್ಟೆಲ್ಲ ಆದಮೇಲೂ ಕೂಡ ಸಿದ್ದರಾಮಯ್ಯ ನಾಲ್ವಡಿಗಿಂತ ಗ್ರೇಟ್ ಅಂದಿದ್ದು ಖುದ್ದು ಸಿದ್ದರಾಮಯ್ಯ ಅವರಿಗೆ ಗೊತ್ತಾ? ಇಡೀ ರಾಜ್ಯ ಮಾತಾಡ್ತಾ ಇರುವಾಗ ಗೊತ್ತಿಲ್ಲದೆ ಏನು? ಒಂದಷ್ಟು ದಿನ ದೇವರಾಜ ಅರಸು ಅಂದಾಗಲೂ ಕೂಡ ಸುಮ್ಮನಿದ್ದು ಹೌದೌದು ಅಂದಿದ್ರು. ಈಗಲೂ ಹಾಗೆ ಸುಮ್ಮನಿದ್ದು ಹೌದು ನಾನೇ ಗ್ರೇಟ್ ಅಂತ ಹೇಳ್ತೀರಾ ಹೇಗೆ? ಅದೇನು ಮ್ಯಾಜಿಕ್ ಸೈಲೆಂಟು ಸಿದ್ದರಾಮಯ್ಯ ಅವರೇ ನಿಮ್ಮದು? ಜನ ನನ್ನನ್ನು ಅಟ್ಟಕ್ಕೇರಿಸ್ತಿಲ್ಲ, ಜನರ ಕಣ್ಣಲ್ಲಿ ಕೆಳಗೆ ಹಾಕ್ತಿದ್ದಾನೆ ಅಂತ ಗೊತ್ತಿದ್ದು ಮ್ಯಾಜಿಕ್ ಸೈಲೆನ್ಸ್ ಮೇಂಟೈನ್ ಮಾಡ್ತಿರಲ್ಲ. ನಿಮ್ಮ ಈ ಬೂಟಾಟಿಕೆಗೆ ಏನು ಹೇಳೋಣ? ಈಗಲಾದರೂ ಕೂಡ ಅರಸು ಅವರಿಗಿಂತ ನಾನು ದೊಡ್ಡವನಲ್ಲ, ಹಾಗಾಗೋಕ್ಕೆ ಸಾಧ್ಯನೂ ಇಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹತ್ರಕ್ಕೂ ಕೂಡ ಹೋಗೋಕ್ಕಾಗಲ್ಲ. ಸುಮ್ಮನೆ ಏನೇನೋ ಹೇಳಿಕೆ ಕೊಡಬೇಡಿ ಅಂತ ಜನರ ಮುಂದೆ ಹೇಳಿ ಮರ್ಯಾದೆ ಉಳಿಸ್ಬೇಡಿ. ಇಲ್ಲ ಅಂತಂದರೆ ಪ್ರತಾಪ್ ಸಿಂಹ, CT Ravi ಜೊತೆ ಸೇರಿಕೊಂಡು ರಾಜ್ಯದ ಜನ ಕೂಡ ನಿಮಗೆ ಮಂಗಳಾರತಿ ಮಾಡೋ ದಿನ ದೂರ ಇಲ್ಲ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.